ಈ 2023ಕ್ಕೂ ನಮ್ಮ ಕಾಂಗ್ರೆಸ್ ಪಕ್ಷ ಅಸ್ತಿತ್ವ ಬಂದ ಮೇಲೆ ಎಲ್ಲ ನಿಗಮ ಮಂಡಳಿ ಮತ್ತು ನಿಗಮ <clears throat> ಮಂಡಳಿ ಸದಸ್ಯರು ಮತ್ತು ಜಿಲ್ಲಾ ಮಟ್ಟದ ನಿಗಮ ಮಂಡಳಿ ಆಗಲಿ, ತಾಲೂಕಾ ಬೋರ್ಡ್ನಲ್ಲಿ ಆಗಲಿ, ಈ ನಾಮಿನೇಟ್ಗೋಸ್ಕರ ನಾವು ರಾಜ್ಯ ನಮ್ಮ ನಾಯಕರಾದಂಥ DK Shivakumar ಅಧ್ಯಕ್ಷರಿಗೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತು ನಮ್ಮ ಸಂಬಂಧಪಟ್ಟದಂಥ ಶಾಸಕರಾದಂಥ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ ನಿಯೋಗಕ್ಕೋಸ್ಕರ. ಮೊನ್ನೆ ಸಾಟರ್ಡೆ ದಿವಸ ನಮ್ಮ Jevargi ತಾಲೂಕಾ ಅಲ್ಪಸಂಖ್ಯಾತರ ಕೋರ್ ಕಮಿಟಿ ಮಾಡಿವಿ ಕಾಂಗ್ರೆಸ್ ಪಕ್ಷದ್ದು. ಯಾಕಂದರೆ 8 ಬಾರಿ ನಮ್ಮ ಕ್ಷೇತ್ರದಿಂದ 9 ಬಾರಿ ಸ್ಪರ್ಧಿಸಿ 8 ಬಾರಿ ಗೆದ್ದು ರಾಜ್ಯದ ಅನೇಕ ಸಚಿವರಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಗ್ಯಾರ ಧರ್ಮ್ ಸಿಂಗ್ ಸಾಹೇಬರು. ಆದರೆ ನಮ್ಮ ಸಮಾಜಕ್ಕೆ ಯಾವುದೇ ಒಂದು ಉನ್ನತ ಸ್ಥಾನ ಸಿಕ್ಕಿಲ್ಲ. ನಮ್ಮ ಹಿರಿಯವ್ರು ಕೇಳಿಲ್ಲ, ಇವತ್ತು ಮಾಡ್ತಾರ, ನಿನ್ನೆ ಮಾಡ್ತಾರ, ಆಗ್ತದ ಹೋಗ್ತದ ಅನ್ಕೇಸೆ ವಿಚಾರ ಮಾಡ್ಕೋತ ಕುಂತಾರ. ಆದರೆ ಅವ್ರು ಎತ್ತಿಲ್ಲ. ನಾವು ಎರಡನೇ ಏನು ಲೈನಿನ ಏನು ಪ್ರಮುಖರು ಕಾರ್ಯಕರ್ತರಿವಿ. ಮೊನ್ನೆ ದಿವಸ ನಾವು ಸಭೆ ಕರೆದು ತೀರ್ಮಾನ ಮಾಡೀವಿ, Jevargi ತಾಲೂಕದ ಮತ್ತು Yadrami taluka ಜಂಟಿಯಾಗಿ ಒಂದು ಹೋರಾಟ ಮಾಡಮ್. ಈಗ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸ್ಥಾನ ಈಗ ಭರ್ತಿ ಆಗ್ಲಾಕತ್ತದ. ಎಕ್ಬಾಲ್ ಸಡ್ಗಿ ಆಗಿ ಇವತ್ತು 25-30 ವರ್ಷ ಇತ್ತು, ಇವತ್ತಿನ ತನಕ ಮುಸಲ್ಮಾನರಿಗೆ ಸ್ಥಾನ ಸಿಕ್ಕಿಲ್ಲ. ಈ ಸಾರ್ತಿ ನಮ್ಮ ತಾಲೂಕಾದಿಂದ ಒಂದು ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಸ್ಥಾನ ಮಾಡಬೇಕಂತೂ ನಮ್ಮ ನೂತನ ಆಯ್ಕೆಯಾದಂಥ ರಾಧಾಕೃಷ್ಣ ಸಾಹೇಬ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತು ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ವಿ ನಮ್ಮ ತಾಲೂಕಾ ನಿಂತು. ಒಂದು ವೇಳೆ ನಮ್ಮ ತಾಲೂಕಾ ನಿಂತು ಮಾಡಿಲ್ಲ ಅಂದ್ರೂ ಜಿಲ್ಲಾದವ್ರಿಗೇ ಮಾಡಲಿ, ಅಫ್ಜಲ್ಪುರದವ್ರಿಗೆ ಮಾಡಲಿ, ಚಿತ್ತಾಪುರದವ್ರಿಗೆ ಮಾಡಲಿ, ಸೇಳಂದವ್ರಿಗೆ ಮಾಡಲಿ, ಚಿಂಚೋಳಿದವ್ರಿಗೆ ಮಾಡಲಿ ಮತ್ತು ಆಳಂದವ್ರಿಗೆ ಮಾಡಲಿ, ಗ್ರಾಮೀಣದವ್ರಿಗೆ ಮಾಡಲಿ, ನಮ್ಗೆ ಸಂತೋಷ ಅದ. ಆದರೆ ನಮ್ಮ ಸಮಾಜಕ್ಕೆ ಆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಮಾಡಬೇಕು. ಎರಡನೇದು, 55 ಕ್ಷೇತ್ರ ಜಿಲ್ಲಾ ಪಂಚಾಯತ್ ಅದ. ಲಾಸ್ಟ್ ಟೈಮ್ ಬರೀ ಒಂದು ಕೊಟ್ಟಿದ್ದು ರಾವ್ರಕು. ಈ ಸಾರ್ತಿ ಹಂಗಿಲ್ಲ. ಕನಿಷ್ಠ ನಮಗೂ 5 ಸ್ಥಾನ ಕಲಬುರಗಿ ಜಿಲ್ಲೆ ಒಳಗೆ ಮುಸಲ್ಮಾನರಿಗೆ ಕೊಡಬೇಕು, 5 ಸ್ಥಾನ ಜಿಲ್ಲಾ ಪಂಚಾಯಿತಿ. ಹಾಂ, ಅಲ್ಲಿಂದ ಎರಡನೇದು. ಮೂರನೇದು, 5 ನಿಗಮವ, ಅಲ್ಪಸಂಖ್ಯಾತ ಆಯೋಗ, KMDC, Haj committee, Waqf board, Urdu board ಎಲ್ಲನೂ ಬೆಂಗಳೂರದವರಿಗೆ ಬಿಡ್ತಾರೆ. ಒಂದು ನಾವು 30 ವರ್ಷ ನಿಂತು ನೋಡ್ತೀನಿ, ನಮ್ಮ ಭಾಗಕ್ಕೆ ಒಟ್ಟೆ ಬರಲ್ಲ. ಇಲ್ಲಿ ನಮ್ಗೆ ಕೊಡೋದು ಅದೇ GDA. ಈ ಸಾರ್ತಿ ಇದು ಕೊಟ್ಟಾರ ಕಾಡ. ಪಾಪ ಅವ್ರು ಸೀನಿಯರ್, ಅವ್ರು ಒಳ್ಳೆ ಡಾಕ್ಟ್ರು, ಹಾಂ, ಅವರು ಸಮಾಜ ಸೇವೆ ಮಾಡೋದು ಬಿಟ್ಟು ಪಾಪ ಅಲ್ಲಿ ಕಾಡಾ ಚೇರ್ಮನ್ ಕೊಟ್ಟಾರ. ಅಲ್ಲಿ ಬಜೆಟ್ ಇಲ್ಲ, ವರ್ಕ್ ಇಲ್ಲ, ಏನಿಲ್ಲ, ನಾಮಕೆ ವಾಸೆ. ಹಾಂ, ಅಂಥ ನಿಗಮ ಡಿಮ್ಮಿ ನಿಗಮ್ ಕೊಟ್ಟಾರ. ಒಂದು 40-50 ವರ್ಷದಿಂದ ರಾಜಕೀಯದಾಗಾರ ಡಾಕ್ಟರ್ ರಶೀದ್ ಸಾಬ್, ಭಾಳ ದುಃಖ ಇತ್ತು. ಅಂಥ ಒಳ್ಳೆ ವ್ಯಕ್ತಿಗೆ ಹೋಗಿ ಅದು ಕಾಡಾ ಚೇರ್ಮನ್ ಮಾಡ್ಯಾರ ಬರಲಾರ್ದಕ್ಕೆ.
ನಮ್ಮ ಭಾಗಕ್ಕೆ ಒಂದು ಸಾರ್ತಿಯರ ಈಗ ಎಲ್ಲ ನಿಗಮ ಮುಗ್ದವ, ಎರಡನೇ ಸಾರ್ತಿ ನಮ್ಮ ಭಾಗಕ್ಕೆ ಎರಡು ಬೇಕು. ಹೈದರಾಬಾದ್ ಕರ್ನಾಟಕ ಎರಡು ನಿಗಮ ಬೇಕು, ಅಲ್ಪಸಂಖ್ಯಾತ ಆಯೋಗ ಬೇಕು, KMDCರೇ ಕೊಡ್ರಿ, ಹಜ್ ಕಮಿಟಿಯರೇ ಕೊಡ್ರಿ, ಎರಡು ಬೇಕು. ಈಗ ಮುಂದಿನ ಸಾರ್ತಿ ಎಲ್ಲ ನಿಗಮ ಸದಸ್ಯರು ಆ ಕಡೆಯಿಂದವ್ರಿಗೆ ಮಾಡ್ಯಾರ. ಹಜ್ ಕಮಿಟಿ ಆಗಲಿ, KMDC ಆಗಲಿ, ವಕ್ಫ್ ಬೋರ್ಡ್ ಆಗಲಿ ಅಲ್ಲಿದವರಿಗೆ ಕೊಟ್ಟಾರ. ಈಗ ನಾನು 35 ವರ್ಷದಿಂದ ನೋಡ್ತೀನಿ, ಗುಲ್ಬರ್ಗಾದಾಗ ಕಾಂಗ್ರೆಸ್, ಇಡೀ ರಾಜ್ಯದಾಗ ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಗುಲ್ಬರ್ಗಾ ವಕ್ಫ್ ಬೋರ್ಡ್ ಬರೀ ಕೇವಲ ಗುಲ್ಬರ್ಗಾ ಸಿಟಿಗೆ ಸೀಮಿತ ಆಗಿಬಿಟ್ಟದ. ಬೇರೆ ತಾಲೂಕಾದವ್ರಿಗೆ ಕೊಡಲ್ಲ. ಯಾಕೆ ಕೊಡಲ್ಲ? ಬೇಕಿಲ್ಲ ಅದು. ಬೇರೆ ತಾಲೂಕಾದಾಗ ಮುಸಲ್ಮಾನರು ಆ ಏಬಲ್ ಇಲ್ಲ, ಬರೀ ಸಿಟಿದವ್ರು ಯಾರ ಏನು ಮಾಡಿದ್ರು ಸಿಟಿದವ್ರಿಗೆ ಮಾಡ್ತಾರ. ಹಿಂದೆ ಖರ್ಗೆ ಸಾಹೇಬ್ರು ಅದೇ ಮಾಡ್ಯಾರ, ಧರಮ್ ಸಿಂಗ್ ಸಾಹೇಬ್ರು ಅದೇ ಮಾಡ್ಯಾರ. ನಾವು ಅವರಿಗೆ ವಿನಂತಿ ಮಾಡ್ತೀವಿ, ಕೈ ಜೋಡಿಸಿ, ಸಾಹೇಬ್ರೆ ಸ್ವಲ್ಪ ತಾಲೂಕಾದಾಗನು ನೋಡ್ರಿ, ನಿಮ್ಗೆ 8 ಕ್ಷೇತ್ರ ಬರ್ತಾವ ಪಾರ್ಲಿಮೆಂಟ್ದು, ಎಲ್ಲ ಕ್ಷೇತ್ರ 8 ಕ್ಷೇತ್ರದಾಗ ಮುಸಲ್ಮಾನರು ಓಟ್ ಕೊಟ್ಟಾರ, ನೀವು 3 ಬಾರಿ ಸ್ಪರ್ಧಿಸಿರಿ. ಮೊನ್ನೆ ನಿಮ್ಮ ಹಳೆಯ ಸುದಕ್ಕೆ ಎಲೆಕ್ಟ್ ಆಗ್ಯಾರ, 4ನೇ ಬಾರಿ ನಿಮ್ಮ ಮನೆದವ್ರೆ. ಒಂದು ಸಾರ್ತಿಯರೇ ಗ್ರಾಮೀಣ ಭಾಗಕ್ಕೆ ಕೊಟ್ಟಿರಿ, ಬರೀ ಸಿಟಿದವ್ರಿಗೆ ಕೊಡ್ತೀರಿ. ಆಲಮ್ ಖಾನ್ ಕೊಟ್ರಿ, ಇಲಿಯಾಸ್ ಸೇಟಿಗೆ ಕೊಟ್ರಿ, ಅಜ್ಗರ್ ಚುಲ್ಬುಲ್ದವ್ರಾದ್ರು ಎಲ್ಲರಾದರೂ ಬರೀ ಸಿಟಿದವ್ರಿಗೆ ಕೊಟ್ರಿ, ತಾಲೂಕಾದವ್ರಿಗೆ ಯಾವಾಗ ಕೊಡ್ತೀರಿ ನೀವು ನ್ಯಾಯ? ಈ ಥರ ಆಗ್ಬ್ಯಾಡ್ದು ಅನ್ಕಿಸಿ ನಾವು ಮನವಿ ಮಾಡ್ತೀವಿ. ಅಬ್ದುಲ್ ರೆಹಮಾನ್ ಪಟೇಲ್, ಮಾಜಿ PLD bank ಅಧ್ಯಕ್ಷರು, Jevargi.
ಕಲಬುರಗಿ ಜಿಲ್ಲೆ Yadrami taluka ಮತ್ತು ಜೇವರ್ಗಿ ತಾಲೂಕಿನಿಂದ ಇವತ್ತು ಸಮಸ್ತ ಮುಸ್ಲಿಂ ಬಾಂಧವರು ಹಾಗೂ ಮುಸ್ಲಿಂ ಮುಖಂಡರು ಬಶೀರ್ ಇನಾಮದಾರ್ ಅಲ್ಪಸಂಖ್ಯಾತರ ಘಟಕದ ತಾಲೂಕು ಅಧ್ಯಕ್ಷರು ಇವರ ಒಂದು ನೇತೃತ್ವದಲ್ಲಿ ಇವತ್ತು ಒಂದು ಪತ್ರಿಕಾ ಭವನದಲ್ಲಿ ಈ ಒಂದು ಪ್ರೆಸ್ ಮೀಟನ್ನು ಕರೆಯಲಾಯಿತು. ಈಗ ನಾ ಹೇಳುವುದು ಉದ್ದೇಶ ಏನಂದರೆ, ಈಗಾಗಲೇ ಮಾಜಿ PLD ಬ್ಯಾಂಕಿನ ಅಧ್ಯಕ್ಷರಾದಂಥ ಅಬ್ದುಲ್ ರೆಹಮಾನ್ ಪಟೇಲ್ ಅವರು ಸಾಕಷ್ಟು ಉದಾಹರಣೆಗಳು ತಮ್ಮ ಮುಂದೆ ಇಟ್ಟಿದ್ದಾರೆ. 8 ಬಾರಿ ಮಾಜಿ ಮುಖ್ಯಮಂತ್ರಿ ಆದಂಥ ಎನ್ ಧರ್ಮಸಿಂಗ್ ಸಾಹೇಬರಿಗೂ ಕೂಡ ಇಡೀ ನಮ್ಮ ಸಮುದಾಯ ಅವರಿಗೆ ಮತವನ್ನು ಹಾಕಿ ಈ ರಾಜ್ಯದ ಮುಖ್ಯಮಂತ್ರಿ ಆಗುವವರಿಗೂ ಕೂಡ ಅವರ ಬೆನ್ನೆಲುಬಾಗಿ ನಿಂತು ಸೇವೆಯನ್ನು ಸಲ್ಲಿಸಿರುತ್ತೇವೆ. ಅದರ ಜೊತೆಯಲ್ಲಿ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು KKRDB ಅಧ್ಯಕ್ಷರಿದ್ದಾರಲ್ಲ, ಅವರಿಗೂ ಕೂಡ 3 ಬಾರಿ ನಮ್ಮ ಸಮುದಾಯ ಅವರಿಗೆ ಟೊಂಕಿಗೆ ಹೆಗಲಿಗೆ ಕೊಟ್ಟು ಅವರ ಜೊತೆಯಲ್ಲಿದ್ದು ಅವರಿಗೆ ಆರಿಸಿ ತರುವಲ್ಲಿ ನಮ್ಮ ಸಮುದಾಯದ ಕೂಡ ಅತಿ ಹೆಚ್ಚಿನ ಒಂದು ಮತವನ್ನು ಹಾಕಿ ಅವರಿಗೆ ಆರಿಸಿ ತಂದಿದ್ದು ಕೂಡ ತಮಗೆಲ್ಲರಿಗೆ ಗೊತ್ತಿರ್ತಕ್ಕಂಥ ವಿಷಯ. ಈಗ ಕಲಬುರಗಿಯಲ್ಲಿ ಜಿಲ್ಲಾ ಪಂಚಾಯತಿಯ ಜಿಲ್ಲಾ ಅಧ್ಯಕ್ಷರ, ಕಾಂಗ್ರೆಸ್ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾದಂಥ ಜಗದೇವ್ ಗುತ್ತೇದಾರ್ ಅವರಿಗೂ ವಿಧಾನ ಪರಿಷತ್ನಲ್ಲಿ MLC ಆಗಿ ನಾಮನಿರ್ದೇಶಕರಾಗಿದ್ದಾರೆ. ಈಗ ಮುಸ್ಲಿಂ ಸಮುದಾಯದವರಿಗೆ ಇವತ್ತು ಗುಲ್ಬರ್ಗ ಸೌತನ್ನು ಬಿಟ್ಟು ಪ್ರತಿಯೊಂದು ತಾಲೂಕಿನಲ್ಲಿ ಮುಸ್ಲಿಂ ಸಮುದಾಯದ ಪ್ರಜ್ಞಾವಂತ ಒಬ್ಬರು ಲೀಡರ್ಗಳಿದ್ದಾರೆ. ನಾವು ಅವರಿವರಿಗೆ ಅನ್ನದೇ ಹೈಕಮಾಂಡ್ರು ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಾಗಲಿ ಹಾಗೂ ಕಾಂಗ್ರೆಸ್ ಪಕ್ಷದ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಪ್ರಿಯಾಂಕಾ ಖರ್ಗೆ ಸಾಹೇಬರಾಗಲಿ, ಪಕ್ಷ ನಿಷ್ಠೆಯವರಿಗೆ ನಮ್ಮ ಸಮುದಾಯದವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು. ಅದೇ ರೀತಿಯಾಗಿ ಮುಂದಿನ ದಿನದಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಯಲ್ಲಿ ಕೂಡ ಹೆಚ್ಚಿನ ಸ್ಥಾನಮಾನವನ್ನು ಕೊಟ್ಟು ನಮ್ಮ ಸಮುದಾಯದ ಜೊತೆ ಅತಿ ಉತ್ತಮವಾದಂಥ ಬಾಂಧವ್ಯವನ್ನು ಈ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕ ಮಿತ್ರರು ಹಾಗೂ ಸಚಿವರು ಕೂಡ ನಮಗೆ ಸ್ಥಾನಮಾನವನ್ನು ಕೊಡ್ತಾರಂತಕ್ಕಂಥ ಭರವಸೆಯನ್ನು ನಮಗಿದೆ ಅಂತಕ್ಕಂಥ ಮಾತನ್ನು KPCCಯಲ್ಲಿ ಕೂಡ ನಮ್ಮ ಸಮುದಾಯದವರಿಗೆ ಬರೀ ಈ ಸ್ಥಾನ ಹೇಳ್ದಂಗೆ ಬೆಂಗಳೂರು ಮತ್ತು ಮೈಸೂರಿನವರಿಗೆ ಹೊರತುಪಡಿಸಿ ಈ ಕಡೆ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡದವರಿಗೆ ಯಾರಿಗೂ ಕೂಡ ಅವರು ಕ್ಯಾರಿ ಅಂತ ಇದ್ದಾರೆ, ಅವರಿಗೂ ಕೂಡ ಸೂಕ್ತವಾದಂಥ ಸ್ಥಾನಮಾನ ಕೊಡ್ತಾರಂತಕ್ಕಂಥದ್ದು ಭರವಸೆ ನಮ್ಮ ಸಮುದಾಯದ ಭವನ ಇದೆ. ಒಂದು ವೇಳೆ ನಮ್ಮ ದನಿಗೆ ಏನಾದರೂ ಸ್ಪಂದಿಸದಿದ್ದರೆ ಮುಂದೆ ನಮ್ಮ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಒಂದು ದೊಡ್ಡ ಒಂದು 30 ಜನರ ಒಂದು ಸಮಿತಿಯನ್ನು ಏನು ನಾವು ಮಾಡಬೇಕಂತ ಹೊರಟಿದ್ದೀವಿ. ಸುಮಾರು ಸಾವಿರಾರು ಜನಸಂಖ್ಯೆಯನ್ನು ಕೂಡಿ ವಿಧಾನಸಭೆಗೆ ಕೂಡ ನಾವು ಪ್ರವೇಶ ಮಾಡುವುದರಲ್ಲಿ ನಮ್ಮದು ತಪ್ಪಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಸಮುದಾಯದಲ್ಲಿ ಯಾರು ನಿಷ್ಠೆ ಇದ್ದಾರೆ ಅವರಿವರನ್ನದೇ ಜೇವರ್ಗಿ ತಾಲೂಕು ಮತ್ತು Yadrami taluka ಯಾರಿಗೂ ಕೂಡ ಕೊಟ್ಟರು ಅದು ನಮಗೆ ಸಂತೋಷದಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇವತ್ತು ನಾವು ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಅಲ್ಪಸಂಖ್ಯಾತರ ಕಾಂಗ್ರೆಸ್ ಮುಖಂಡರ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಪತ್ರಿಕೆಯ ಮಾಧ್ಯಮ ತಮ್ಮ ಮೂಲಕ ಏನಂದರೆ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಒಂದು MLA ಸ್ಥಾನಗಳು ಬಂದಿದೆ ಅಂದರೆ ಅಲ್ಪಸಂಖ್ಯಾತರು ಬಹಳಷ್ಟು 100% ಮತವನ್ನು ಕೊಟ್ಟಿದ್ದಾರೆ. ಆದರೆ 135 MLAಗಳು ಶಾಸಕರು ಆರಿಸಿ ತಂದಿದ್ದಾರೆ. ಆದ್ದರಿಂದ ನಮಗೂ ಕೂಡ ರಾಜಕೀಯದಲ್ಲಿ ಒಂದು ಅವಕಾಶ ಕೊಡಿ, ನಮಗೂ ಕೂಡ ಉನ್ನತ ಸ್ಥಾನಗಳು ಕೊಡಿ, ನಮಗೂ ಕೂಡ KPCಯಲ್ಲಿ ಮತ್ತು KP ಮತ್ತು ನಿಗಮ ಮಂಡಳಿಯಲ್ಲಿ ಮತ್ತು ಜಿಲ್ಲಾಧ್ಯಕ್ಷರಲ್ಲಿ ಮತ್ತು ಅನೇಕ ಸ್ಥಾನಗಳಿವೆ. ಅದರಲ್ಲಿ ಕೂಡ ಅಲ್ಪಸಂಖ್ಯಾತರಲ್ಲಿ ಮುಸ್ಲಿಮರಿಗೆ ಒಂದು ಅವಕಾಶ ಕೊಡಬೇಕು. ಯಾಕಂದರೆ ನಾವು ಸುಮಾರು 40-50 ವರ್ಷಗಳಿಂದ ಒಂದೇ ಕುಟುಂಬದ ಧರಮ್ ಸಿಂಗ್ ಸಾಹೇಬರಿಗೆ ಒಂದು ಶಾಸಕರಿಂದ ಹಿಡಿದು ಮುಖ್ಯಮಂತ್ರಿ ತನಕ ಮಾಡಿದ್ದೇವೆ. ಆದರೆ ನಮ್ಗೆ ಇಲ್ಲಿವರೆಗೆ ಏನೂ ಸಿಕ್ಕಿಲ್ಲ. ನಾವೇನು ಮಾಡ್ತಾ ಇದ್ರು, ನಮ್ಮ ಏನು ಪ್ರಯತ್ನ ಮಾಡಿದ್ದೇವೆ, ಆದ್ರೆ ನಮ್ಗೆ ಫಲ ಸಿಗಬೇಕು. ನೀವು MLA 10 ಸಲ ಆಗ್ರಿ, ನಮಗೇನು ಅಭ್ಯಂತರ ಇಲ್ಲ. ಆದರೆ ನಮಗೂ ಕೂಡ ಒಂದು ರಾಜಕೀಯದಲ್ಲಿ ಬೆಳೆಸ್ರಿ. ನಾವು ಭಾಳ ಹಿಂದುಳಿದವರಾಗಿದ್ದೇವೆ. ಒಂದು ನಾವು ಪಾಲಿಟಿಕಲ್ ಆಗಿ ಮುಂದೆ ಬಂದರೆ ನಮ್ಮ ಸಮುದಾಯ ಮುಂದೆ ಬರುತ್ತೆ, ಎಕನಾಮಿಕಲ್ಲಿ, ಪಾಲಿಟಿಕಲ್ಲಿ, ಎಜುಕೇಷನಲ್ಲಿ. ನಾವು ಪಾಲಿಟಿಕಲ್ದಾಗೆ ರಾಜಕೀಯದಲ್ಲಿ ಹಿಂದುಳಿದ್ರೆ ಎಲ್ಲ ಕಡೆ ನಾವು ಹಿಂದುಳಿತೇವೆ. ಆದ್ದರಿಂದ ತಮ್ಮ ಮಾಧ್ಯಮ ಮುಖಾಂತರ ನಾವು ಈ ಕಲಬುರಗಿ ಜಿಲ್ಲೆಯಲ್ಲಿ ಏನು ಖಾಲಿ ಸ್ಥಾನ ಇದೆ, ಜಿಲ್ಲಾ ಅಧ್ಯಕ್ಷ ಸ್ಥಾನ, ನಮ್ಮ ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕಿಗೆ ಮೊದಲೇ ಆದ್ಯತೆ ಕೊಡಿ, ಅಥವಾ ನಮ್ಮ ಜಿಲ್ಲೆಯಲ್ಲಿ ಯಾರಾದರೂ ನಮ್ಮ ಸಮಾಜಕ್ಕೆ ಸ್ಥಾನ ಕೊಡಿ ಮತ್ತು ಯಾವುದೇ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸ್ಥಾನವನ್ನು ಕೊಡಿ. ಮತ್ತು ನಮ್ಮ ಹಿರಿಯರು ಎಲ್ಲ ಹೇಳಿದ ಹಾಗೆ ನಮ್ಮ ಅನೇಕ ಸ್ಥಾನಗಳು ಖಾಲಿ ಇವೆ ಮತ್ತು ಅನೇಕ ZP ಈಗ 55 ಸ್ಥಾನಗಳಿಗೆ ಕೇವಲ ಒಂದು ಸ್ಥಾನ ಕೊಟ್ಟಿದ್ದರು, ಒಂದು ಸೀಟ್. ಈಗ ನಮ್ದು ಏನಿದೆ, ಒಂದು 10% ಆದ್ರೆ ನಮ್ಗೆ ಕೊಡಿ. 10% ಕೊಟ್ಟರೆ ನಾವು ಕೂಡ ಒಂದು ನಮ್ಮ ಪಾಲಿಟಿಕಲಿ ನಾವು ಒಂದು ಮುಂದೆ ಬರ್ಬೋದು. ಆದ್ದರಿಂದ ನಾವು ತಮ್ಮ ಮಾಧ್ಯಮ ಮುಖಾಂತರ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಖರ್ಗೆ ಸಾಹೇಬರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಾಹೇಬರಿಗೆ, ನಮ್ಮ ಮುಖ್ಯವಾಗಿ ನಮ್ಮ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರಿಗೆ ತಾವು ಇದನ್ನು ಮುತುವರ್ಜಿ ವಹಿಸಿ ನಮಗೆ ಒಂದು ಸ್ಥಾನಮಾನ ಕೊಟ್ಟು ನಮಗೆ ಒಂದು ರಾಜಕೀಯ ಬೆಳೆಯಲಿಕ್ಕೆ ನಮಗೆ ಅವಕಾಶ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ.